ಎಲ್ಲರಿಗೂ ನಮಸ್ಕಾರ ಹಾಗೂ ಜೋಕರ್ ಸ್ಪೀಕ್ಸ್ ಪಾಲಿಟಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಪೊಲಿಟಿಕಲ್ ವಿಚಾರ ಏನಪ್ಪಾ ಅಂದರೆ, ವಿಧಾನ ಪರಿಷತ್ನ ಸದಸ್ಯರು ಆಗಿರುವಂತಹ ಎಚ್ ವಿಶ್ವನಾಥ್ ಅವರು ಒಂದು ಭವಿಷ್ಯವನ್ನು ನುಡಿದಿದ್ದಾರೆ. ಹೌದು ಸ್ನೇಹಿತರೆ, ಅವರು ಒಂದು ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ಅವ್ರು ಏನಂತ ಹೇಳ್ತಿದ್ದಾರೆ ಅಂದರೆ, ಈ ಬರುವಂತಹ ನವೆಂಬರ್ ನಿಗೂಢ ನವೆಂಬರ್ ಆಗಲಿದೆ ಅಂತ ಅವರು ತಿಳಿಸಿದ್ದಾರೆ. ಅವ್ರು ಏನಂತ ಹೇಳ್ತಿದ್ದಾರೆ ಅಂದರೆ, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಈಗಾಗಲೇ 2 ವರ್ಷವನ್ನು ಪೂರೈಸಿದೆ. ಈಗ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಗುಸುಗುಸು ಪಿಸು ಪಿಸು ಅನ್ನುವ ಮಾತು ನಮಗೆಲ್ಲ ಕೇಳಿ ಬರ್ತಾ ಇದೆ. ಈ ಡಿ.ಕೆ. ಶಿವಕುಮಾರ್ ಅವರ ಬಣದವರು ಏನಂತ ಹೇಳ್ತಿದ್ದಾರೆ ಅಂದರೆ, ಮುಂದಿನ ನವೆಂಬರ್ ಅಷ್ಟೊತ್ತಿಗೆ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿದ್ದಾರೆ ಅಂತ ಅವರು ತಿಳಿಸ್ತಾ ಇದ್ದಾರೆ. ಆದರೆ ಈ ಸಿದ್ದರಾಮಯ್ಯನವರ ಬಣ ಏನಿದೆ, ಅವ್ರೇನು ಮಾತಾಡ್ತಿದ್ದಾರೆ ಅಂದರೆ, ಇನ್ನೂ 5 ವರ್ಷಗಳ ಕಾಲ ಅಥವಾ ಪೂರ್ಣ 5 ವರ್ಷಗಳ ಕಾಲ CM ಆಗಿ ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ ಅಂತ ಅವರು ತಿಳಿಸ್ತಿದ್ದಾರೆ. ಆದರೆ ಈ ನವೆಂಬರ್ನಲ್ಲಿ CM ಬದಲಾವಣೆ ನಿಶ್ಚಿತ ಅಂತ ಎಚ್ ವಿಶ್ವನಾಥ್ ಅವರು ತಿಳಿಸುತ್ತಿದ್ದಾರೆ. ಅವರು ಪತ್ರಿಕಾಗೋಷ್ಠಿಯೊಂದಿಗೆ ಮಾತನಾಡಿ ಅವರು ಏನಂತ ತಿಳಿಸ್ತಿದ್ದಾರೆ ಅಂದರೆ, ಈ ನವೆಂಬರ್ನಲ್ಲಿ CM ಬದಲಾವಣೆ ನಿಶ್ಚಿತ. ಡಿ.ಕೆ. ಶಿವಕುಮಾರ್ ಆಗಿರ್ಬೋದು ಅಥವಾ mallikarjunkharge ಆಗಿರ್ಬೋದು, ಇವರಿಬ್ಬರಲ್ಲಿ ಒಬ್ಬರು ಕರ್ನಾಟಕ ರಾಜ್ಯದ CM ಆಗಿ ಬದಲಾವಣೆ ಆಗೋದು ನಿಶ್ಚಿತ ಅಂತ ಅವರು ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಮುಂದುವರೆದು ಅವರು ಈ ಸಿದ್ದರಾಮಯ್ಯ ಸರ್ಕಾರ ವಿರುದ್ಧ ಹಾಗೂ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ್ದಾರೆ. ಅವ್ರು ಏನಂತ ಹೇಳ್ತಿದ್ದಾರೆ ಅಂದರೆ, ಸಿದ್ದರಾಮಯ್ಯ ಅವರು ಈ ಜಾತಿವಾರು ಜನಗಣತಿ ಏನು ಮಾಡಿದ್ರು, ಇದು 10 ವರ್ಷದ ಹಿಂದೆನೇ ಮಾಡಿದ್ರು. 1.5 ಲಕ್ಷ ಶಿಕ್ಷಕರು ಒಳಗೊಂಡಂತೆ 2 ವರ್ಷಗಳ ಕಾಲ ಈ ಜಾತಿ ಗಣತಿ ಮಾಡಲಾಯಿತು. ಇದಕ್ಕೆ 170 ಕೋಟಿ ರೂಪಾಯಿ ಖರ್ಚಾಯಿತು. ಆದರೆ ಇದನ್ನ ತಗೊಂಡೋಗಿ ಈಗ ತಿಪ್ಪೆಗೆಸ್ತಿದ್ದಾರೆ. ಈ ಹಾವಾಡಿಗನ ರೀತಿಯಲ್ಲಿ ಅವರು ಹೈಕಮಾಂಡ್ಗೆ ಎದುರ್ಕೊಂಡು ಮತ್ತೆ ಜಾತಿ ಗಣತಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇನ್ನು 3-4 ತಿಂಗಳಲ್ಲಿ ಅವರೇ ಬದಲಾಗ್ತಾರೆ. ಇನ್ನು 3-4 ತಿಂಗಳಲ್ಲಿ ಏನಾದ್ರು ಈ ಜಾತಿ ಗಣತಿ ಮಾಡಬೇಕಂದ್ರೆ ಶಿಕ್ಷಕರು ಬೇಕು. ಶಿಕ್ಷಕರು ಎಲ್ಲಿದ್ದಾರೆ ಸ್ವಾಮಿ? ಈಗಾಗಲೇ ಈ ಶಾಲೆಗಳೆಲ್ಲ ಶುರು ಆಗ್ಬಿಟ್ಟಿದೆ. ಆದ್ರಿಂದ CM ಬದಲಾವಣೆ ಆಗೋದಂತೂ ನಿಶ್ಚಿತ. ಈ ಜಾತಿ ಗಣತಿ ಏನು ಮಾಡಿಸ್ತೀನಿ ಅಂತ ಹೇಳ್ತಿದ್ದಾರೆ, ಅದು ಶುದ್ಧ ಸುಳ್ಳು. ಈ ಸಿದ್ದರಾಮಯ್ಯ ಅವರು ಕೇವಲ ಸುಳ್ಳು ಸುದ್ದಿಗಳನ್ನೇ ಹೇಳ್ಕೊಂಡು ಜನರಿಗೆ ಮೋಸವನ್ನು ಮಾಡ್ತಾ ದೇವರಾಜ್ ಹೆಸರನ್ನ ಮುಂದಕ್ಕೆ ಇಟ್ಕೊಂಡು ಎಲ್ಲ ಹಿಂದುಳಿದವ್ರಿಗೂ ಒಂದು ಮೋಸವನ್ನು ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಅವರು ತಿಳಿಸಿದರು. ಸ್ನೇಹಿತರೆ, ಇದಿಷ್ಟು ಇವತ್ತಿನ ಪೊಲಿಟಿಕಲ್ ವಿಷಯಗಳಾಗಿತ್ತು. ಇನ್ನು ಹೆಚ್ಚಿನ ಕರ್ನಾಟಕ ಪೊಲಿಟಿಕ್ಸ್ ವಿಷಯಗಳಿಗಾಗಿ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.